ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಾಪ್ಗೆ ಹೆಚ್ಚು ಪಾಯಿಂಟ್ಸ್ ಇರೋದು 180 ಪಾಯಿಂಟ್ಸ್ ಪ್ರತಾಪ್ಗೆನೆ ಸಿಕ್ಕಿರೋದು. ಸೊ ನಂತರದಲ್ಲಿ ಜೊತೆಗೆ ಈಗ ಪ್ರತಾಪ್ ಅವರನ್ನ ಹೊರತುಪಡಿಸಿ ಸಂಗೀತ ಅವರು ಸ್ವಲ್ಪ ಕಡಿಮೆ ಇದ್ದಾರೆ. ಜೊತೆಗೆ ವಿನಯ್ ಅವರಿದ್ದಾರಲ್ಲ, ಅವ್ರಿಗೂ ಕೂಡ ಒಂದು ಸ್ಪೆಷಲ್ ಆಗಿರುವಂತ ಒಂದು ಪವರ್ ಸಿಕ್ಕಿದೆ. ನೋಡಿದ್ರಲ್ವಾ, ನಾವು ಮೊದಲೇ ಹಾಗೆ ಅದೇ ರೀತಿ ಹೇಳ್ತಾ ಇದ್ದೀವಿ, ಪ್ರತಾಪ್ ಅವರಿಗೆ ಒಂದು ಗೆಲ್ಲುವ ಒಂದು ಪೊಟೆನ್ಷಿಯಲ್ ಇದೆಯಾ ಅಂತ. ಸೊ ಮೊದಲಿಂದನೂ ಕೂಡ ಅದನ್ನೇ ತಿಳಿಸ್ತಾ ಬಂದಿದ್ವಿ. ಸೊ ಅದು ಒಂದು ನಿಜ ಆಗ್ತಾ ಬರ್ತಾ ಇದೆ. ಅದೇ ರೀತಿ ಈಗ ಪ್ರತಾಪ್ ಅವರು ಫಿನಾಲೆಗೆ ಎಂಟ್ರಿ ಕೊಡುವಂತ ಸಾಧ್ಯತೆಯೂ ಕೂಡ ಇದೆ. ಆಲ್ಮೋಸ್ಟ್ ಒಂದು 99% ಕೂಡ ಕನ್ಫರ್ಮ್ ಆಗಿದೆ. ಯಾಕೆಂದ್ರೆ ಅತಿ ಹೆಚ್ಚು ಅವರಿಗೆ ಪಾಯಿಂಟ್ ಸಿಕ್ಕಿರೋದು 280 ಪಾಯಿಂಟ್ಸ್ ಅಂದ್ರೆ ಕಡಿಮೆ ಅಲ್ಲ, ಜಾಸ್ತಿನೇ ಅದು. ಸಂಗೀತ ಅವರನ್ನು ಕೂಡ ಹಿಂದಕ್ಕೆ ಒಂದು ಮೊದಲ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಪ್ರತಾಪ್ ನಿಜಕ್ಕೂ ಕೂಡ ಸೂಪರ್ ಅಲ್ವಾ, ಅಷ್ಟು ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಪ್ರತಾಪ್ ನಾಲಾಯಕ್ ಏನು ಆಡಲ್ಲ ಹಾಗೆ ಹೀಗೆ ಅಂತೆಲ್ಲ ವಿನಯ್ ಅವರು ಸಾಕಷ್ಟು ತಾಕೀತು ಕೂಡ ಮಾಡಿದ್ರು. ಆದ್ರೆ ಅದನ್ನೆಲ್ಲನೂ ಕೂಡ ಮೀರಿ ಪ್ರತಾಪ್ ಅವರು ಎದ್ದು ನಿಂತಿದ್ದಾರೆ. ಈಗ ಪ್ರತಾಪ್ ಮತ್ತು ವಿನಯ್ ಕೂಡ ಒಂದಾಗಿದ್ದಾರೆ. ಪ್ರತಾಪ್ ಅವರಿಗೆ ವಿನಯ್ ಅವರೇ ಬಂದು ಸಾರಿಯನ್ನು ಕೂಡ ಕೇಳ್ತಾರೆ, ಕೇಳಲೇಬೇಕು. ಯಾಕೆಂದ್ರೆ ನನ್ನ ಫಿನಾಲೆ ಹತ್ತಿರಕ್ಕೆ ಬಂತು. ಪ್ರತಾಪ್ ಅವರನ್ನ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಓಟ್ಸ್ಗಳು ಕೂಡ ಬರ್ತಿದೆ. ಜೊತೆಗೆ ಈ ವಾರವೂ ಕೂಡ ಸೇಫ್ ಆಗಿದ್ದಾರೆ, ಡೇಂಜರ್ ಝೋನ್ ನಲ್ಲಿದ್ದಾರೆ ವಿನಯ್. ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ. ಬಹುಶಃ ರಾತ್ರೋರಾತ್ರಿ ಪ್ರತಾಪ್ ಅವರು ಫಿನಾಲೆಗೆ ಎಂಟ್ರಿ ಕೊಟ್ಟರು ಕೊಡ್ಬೋದು. ಟಿಕೆಟ್ ಕನ್ಫರ್ಮ್ ಆದ್ರೆ ಮುಗೀತು, ಎಂಟ್ರಿ ಕೊಡುವಂತಹ ಸಾಧ್ಯತೆ ಕನ್ಫರ್ಮ್. ಡೈರೆಕ್ಟ್ ಎಂಟ್ರಿ ಇದು ಅಂತಾನೆ ಹೇಳ್ಬೋದು. ಟಾಪ್ 5 ಲಿಸ್ಟ್ ನಲ್ಲಿ ಡೈರೆಕ್ಟ್ ಎಂಟ್ರಿ ಅಂತಾನೆ ಇದು ಹೇಳ್ಬೋದು. ಒಂದು VIP entry ಅಂತ ಕೂಡ ಹೇಳ್ಬೋದು. ಸೊ ಆ ರೀತಿಯ ಒಂದು ಎಂಟ್ರಿ ಪ್ರತಾಪ್ಗೆ ಸಿಕ್ಕಿದಂತಾಗುತ್ತೆ. ನಿಮ್ಗೆ ಅನಿಸಿದೆ, ನೀವು ಕೂಡ ಅದನ್ನ ಬಯಸ್ತಾ ಇದ್ರೆ, ನೀವು ಕೂಡ Drone Prathap ಅಭಿಮಾನಿನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.